Sir sir.
Vijayanagara ಜಿಲ್ಲೆ ಕೊಟ್ಟೂರು ಪಟ್ಟಣದ ಆಂಜನೇಯ ಬಡಾವಣೆ ನೂರ ಎಂಟು ಶಿವಲಿಂಗ ದೇವಸ್ಥಾನದ ಹತ್ತಿರ ದಿನಾಂಕ ಏಳು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಮಧ್ಯಾಹ್ನ ಸುಮಾರು ಮೂರು ಗಂಟೆಗೆ ಮತ್ತು ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಮೂರು ಮೂವತ್ತು ಗಂಟೆಗೆ ಯಾರೋ ಇಬ್ಬರು ಅಪರಿಚಿತರು ರೆಡ್ಡಿ ಇಂಜಿನಿಯರ್ ಅವರ ಮನೆ ಹತ್ತಿರ ಬಂದು ಅವರ ಮನೆಯ ಬಾಗಿಲು ಬಡಿದು ನಾವು ಸೆಂಟ್ರಲ್ ಅವರು ಅಂತ ಹೇಳಿದರು. ನಾವು ಬಾಗಿಲು ತೆಗೆಯಲಿಲ್ಲ ಅಂತ ರೆಡ್ಡಿ ಮನೆಯವರು ತಕ್ಷಣ ಪಟ್ಟಣದ ಪೊಲೀಸ್ ಠಾಣೆಗೆ ತಿಳಿಸಿದ್ದಾರೆ. ಹಾಗಾಗಿ ತಾಲೂಕಿನ ಸಾರ್ವಜನಿಕರನ್ನು ಹಿತದೃಷ್ಟಿಯಿಂದ ಕಾಪಾಡಲು ಇಂಥ ಘಟನೆಗಳು ಅಪರಿಚಿತರಿಂದ ನಿಮ್ಮ ಮನೆಯ ಹತ್ತಿರ ನಿಮ್ಮ ಮನೆಯ ಬಾಗಿಲು ತೆಗೆಯಬೇಡಿ, ಸಾರ್ವಜನಿಕರು ತಕ್ಷಣ ಪೊಲೀಸ್ ಠಾಣೆಗೆ ತಿಳಿಸಿ ಅಂತ ಪಿಎಸ್ಐ ಗೀತಾಂಜಲಿ ಸಿಂಗ್ದೇರವರು ಸಾರ್ವಜನಿಕರಿಗೆ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ.
ಈಗೇನು ಎರಡು.